ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. P K L season twelve ಈಗ ಹೊಸ ದಿನಾಂಕ ಪ್ರಕಟ ಆಗಿದೆ. ಬಟ್ ಯಾವ ದಿನಾಂಕದಂದು ಈ ಬಾರಿಯ ಪಿ ಕೆ ಎಲ್ ನಡೀತಾ ಇದೆ ಅಂತ ನಾನು ಪ್ರತಿಯೊಂದು ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿ. ಇನ್ನು ಪಿ ಕೆ ಎಲ್ ಆಕ್ಷನ್ ಕೂಡ ಮುಕ್ತಾಯವಾಗಿ ಬಹಳ ದಿನ ಆಯಿತು. ಬಟ್ ಎಲ್ಲಾ ತಂಡಗಳು ಕೂಡ ಭರ್ಜರಿ ಪ್ರಾಕ್ಟೀಸ್ನಲ್ಲಿ ತೊಡಗಿಕೊಂಡ್ರೆ ನಮ್ಮ ಬುಲ್ಸ್ ಕೂಡ ಇದರಲ್ಲಿ ಪ್ರಾಕ್ಟೀಸ್ ಮಾಡ್ತದೆ. ಬಟ್ ಅದೇ ತರ ಈ ಬಾರಿಯ P K L season twelve ಯಾವ ದಿನಾಂಕದಂದು ಸ್ಟಾರ್ಟ್ ಆಗುತ್ತೆ ಅಂತ ಕೇಳ್ತಾ ಹೋದ್ರೆ ಇಲ್ಲಿ ನೋಡ್ಬೋದು. ಬಟ್ ಇದೇ ದಿನಾಂಕದಂದು ಸ್ಟಾರ್ಟ್ ಆಗಲಿದೆ ಅಂತ ಅಫಿಷಿಯಲ್ ಆಗಿ ಇಲ್ಲಿ ಮಾಹಿತಿ ಬರ್ತದೆ. ಅಂದ್ರೆ P K L season twelve start ದಿನಾಂಕ ನೋಡ್ತಾ ಹೋದ್ರೆ August twenty nine two thousand twenty ಫೈವ್ಗೆ ಈ ಒಂದು ಪಿ ಕೆ ಎಲ್ ನಿಮಗೆ ನೋಡಕ್ ಸಿಗುತ್ತೆ. ಬಟ್ ಇದು ಏನಪ್ಪಾ ಅಂದ್ರೆ ಪಿ ಕೆ ಎಲ್ ಅಭಿಮಾನಿಗಳಿಗೆ ಒಂಥರ ಹಬ್ಬ. ಹೀಗಾಗಿ ಮತ್ತೊಮ್ಮೆ ನೀವು pro kabaddi ಈಗ ಹೊಸ ತಂಡ, ಹೊಸ ಆಟಗಾರರು ಕೂಡ ಇದೀಗ ಈ ಬಾರಿ ಆಕ್ಷನ್ ಅಲ್ಲಿ ಸೋಲ್ಡ್ ಆದ್ರು. ಬಟ್ ಇದು ಏನಪ್ಪಾ ಅಂದ್ರೆ ಒಂದು ಬಿಗ್ಗೆಸ್ಟ್ ನ್ಯೂಸ್ ಅಂತಾನೆ ಪಿ ಕೆ ಎಲ್ ಬಗ್ಗೆ ಹೇಳ್ಬೋದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ. Thank you.